ಕರ್ನಾಟಕ ಜೈಭೀಮ್ ಚಳುವಳಿ ರಾಜ್ಯಾಧ್ಯಕ್ಷರಾದ ಶಿವಶಂಕರ್ ಮೇಲೆ ಸುಳ್ಳು ಎಫ್ಐಆರ್ ಬೆನ್ನಲ್ಲೇ ಮಲತಾಯಿ ಲಕ್ಷ್ಮೀದೇವಿಯವರ ವಿರುದ್ಧ ಎಫ್ಐಆರ್ ದಾಖಲು. ಈ ಎಫ್ಐಆರ್ ಜೊತೆಯಲ್ಲಿ ನಾಲ್ಕು ಜನರ ವಿರುದ್ಧ ದೂರು ದಾಖಲು. ಸಹೋದರ ಸುರೇಶ್ ಹಾಗೂ ಅವರ ಅತ್ತೆ ಮಗನಾದ ಕೆಂಪರಾಜು ಅಲಿಯಾಸ್ ಕೊತ್ತ, ಕಿರಣ್ ಕುಮಾರ್ ಅಲಿಯಾಸ್ ಬೆಗ್ಗರ್, ಕನಕೇನಹಳ್ಳಿ ಕೃಷ್ಣಪ್ಪ ಅಲಿಯಾಸ್ ಅಂದಿ ಕೃಷ್ಣ ಇವರ ವಿರುದ್ಧ ಎಫ್ಐಆರ್ ದಾಖಲು. ನಾನು ನನ್ನ ಮೊದಲನೇ ಹೆಂಡತಿಯನ್ನ ಅಡ್ರೆಸ್ ಇಲ್ಲದಂತೆ ಮಾಡಿದ್ದೇನೆ, ಕನಕೇನಹಳ್ಳಿ ಕೃಷ್ಣಪ್ಪ ಅಲಿಯಾಸ್ ಅಂದಿ ಕೃಷ್ಣನ ಹೇಳಿಕೆ. ಲಕ್ಷ್ಮೀದೇವಿ ಮನೆಯಲ್ಲಿದ್ದ ಚಿನ್ನಾಭರಣ ದೋಚಿ ಮೂರು ಲಕ್ಷದ ತೊಂಬತ್ತು ಸಾವಿರಕ್ಕೆ ಅಡಮಾನ ಇಟ್ಟ ಚೀಟಿ ಪತ್ತೆ. ಇವರ ಅಣ್ಣನಿಂದ ಐವತ್ತು ಸಾವಿರ ಕಳ್ಳತನ. ನಿಮ್ಮ ಅಪ್ಪನ ಆಸ್ತಿಯನ್ನ ನನ್ನ ಹೆಸರಿಗೆ ರಿಜಿಸ್ಟರ್ ಮಾಡು ಎಂದು ಲಕ್ಷ್ಮೀದೇವಿ ಮತ್ತು ಕುಟುಂಬದವರಿಂದ ಧಮಕಿ ಮತ್ತು ಕೊಲೆ ಬೆದರಿಕೆ. ಇವರ ವಿರುದ್ಧ column one one five sub clause two, one one nine sub clause one, one two four sub clause two, seven six one two seven sub clause two, three five two, three five one sub clause two, seven five ಜೊತೆಗೆ ಒನ್ ನೈನ್ ಜೀರೋ ರೀತಿಯ ಪ್ರಕರಣ ದಾಖಲು. ಈ ಪ್ರಕರಣದಲ್ಲಿ ಲೈಂಗಿಕ ಕಿರುಕುಳ, ಆಸಿಡ್ ಹಾಕಲು ಯತ್ನ, ಆಸ್ತಿಯನ್ನು ಬಲವಂತವಾಗಿ ಎದುರಿಸಿ ವಶಕ್ಕೆ ಪಡೆಯುವ ಯತ್ನದ ಕೇಸ್, ಮಹಿಳೆ ಮೇಲೆ ಬಲಪ್ರಯೋಗ, ಅಶಾಂತಿ ಉಂಟು ಮಾಡಿ ಸಾಮೂಹಿಕವಾಗಿ ಹಲ್ಲೆ ಇನ್ನೂ ಮುಂತಾದ ಕಾಲಂಗಳು ದಾಖಲಾಗಿರುತ್ತದೆ. ಇವರ ವಿರುದ್ಧ ಇನ್ನೂ ಕ್ರಮ ಕೈಗೊಳ್ಳದ ಪೊಲೀಸ್ ಇಲಾಖೆ.
ನನ್ನ ಹೆಸರು ಅನನ್ಯ. ನಾನು ನಮ್ಮ ಅಮ್ಮ ಇದ್ದಾಗಿಂದನೂ ಕೂಡ ಲಕ್ಷ್ಮೀದೇವಿ ನಮ್ಮ ಮಲ್ತಾಯಿ. ನಮ್ಮ ಅಪ್ಪ ನಮ್ಮಮ್ಮ ಇದ್ದಾಗಿಂದನೂ ಕೂಡ ಬ್ಲಾಕ್ ಮೇಲ್ ಮಾಡಿ ನಮ್ಮ ಮನೆ ಕೆಲ್ಸಕ್ಕೋಸ್ಕರ ಬಂದು ನಮ್ಮ ಮನೆಗ್ ಸೇರ್ಕೊಂಡಿರ್ತಾರೆ. ಸುಮಾರು ತಿಂಗಳಿಂದ ಜಮೀನು ನನ್ನ ಹೆಸರು ನಮ್ಮ ನನ್ನ ಹೆಸರಿಗೆ ನಿನ್ನ ಹೆಸರಲ್ಲಿರೋ ಜಮೀನ್ನ ರಿಜಿಸ್ಟರ್ ಮಾಡು ರಿಜಿಸ್ಟರ್ ಮಾಡು ಅಂತ ಪದೇ ಪದೇ ನಮ್ಮ ಅಪ್ಪನ ಜೊತೆ ಜಗಳ ಕಾಯ್ತಾ ಇರ್ತಾರೆ. ಅದಕ್ ನಮ್ಮ ಅಪ್ಪ ಒಪ್ತಾ ಇದ್ದಾಗ ನಾನು ನಮ್ಮ ಮನೆಗ್ ಹೋಗ್ತೀನಿ, ನನ್ನ ಮನೆಗ್ ಹೋಗ್ತೀನಿ, ನೀನ್ ಹಿಂಗೆಲ್ಲ ಹೊಡಿತೀಯ ಹೊಡಿತೀಯ ಅಂತ ಹೇಳ್ಬಿಟ್ಟು ನಿನ್ ಮೇಲೆ ಕೇಸ್ ಮಾಡಿಸ್ತೀನಿ, ನನ್ನ ನಿನ್ಗಿಂತ ನಂಗ್ ನಮ್ಮ ಅಣ್ಣನೇ ಹೆಚ್ಚು, ನಿನ್ನ ಜೈಲ್ಗೆ ಹಾಕ್ಸ್ತೀನಿ ಅಂತ ಮುಂಚೆಯಿಂದನೂ ನಮ್ಮ ಅಪ್ಪನ ಎದುರಿಸ್ತಾ ಇದ್ರು. ಇದಕ್ಕೂ ಕೂಡ ನಮ್ಮ ಅಪ್ಪ ಏನು ತಲೆ ಕೆಡಿಸ್ಕೊಳ್ತಲೇ ನಮ್ಮ ಅಪ್ಪ ಇದ್ರು. ಆಮೇಲೆ ನಮ್ ನಮಗ್ ಗೊತ್ತಿಲ್ದಂಗೆ ನಮ್ಮ ಅಪ್- ನಮ್ಮ ನಮ್ಮ ಅಮ್ಮಂಗೆ ಅವ್ರ ಅಣ್ಣ ಮತ್ತೆ ಈಕೆ ಲಕ್ಷ್ಮೀ ದೇವಿ ನಮ್ ಬೇರೆಯವ್ರಿಗೆ ತಲೆ ಹಿಡಿದ್ಬಿಟ್ಟು ನಮ್ಮ ಅಮ್ಮನ ರಾತ್ರೋರಾತ್ರಿ ನಮಗ್ ಗೊತ್ತಿಲ್ದಂಗೆ ಬಟ್ಟೆ ತುಂಬಿ ನಮ್ಮ ಅಮ್ಮನ ಆಚೆ ಕಳ್ಸಿರ್ತಾರೆ. ನಮ್ಮಮ್ಮ ಆಚೆ ಹೋಗಕ್ಕೆ ಅವರೇನೆ ಕಾರಣ. ಮತ್ತೆ ನಾವ್ ನಮ್ಮ ಅಪ್ಪನ ಬಿಕ್ ಶಿವಶಂಕರ ಅಲಿಯಾಸ್ ಭಿಕ್ಷಾ ಅಂತ ಹಾಕವ್ರೆ. ನಮ್ಮ ಅಪ್ಪ ಭಿಕ್ಷಾ ಅಲ್ಲ, ನಮ್ಮನೆಯಿಂದ ನಮ್ಮನೆಯಿಂದ ಊಟ ತಗೊಂಡೋಗಿ ನಮ್ಮನೆಯಿಂದ ರೇಷನ್ ತಗೊಂಡೋಗಿ ಅವ್ರು ತಿಂದ್ರಲ್ಲ, ಅವ್ರು ಭಿಕ್ಷುಕ್ರು. ನಮ್ಮ ಅಪ್ಪ ಯಾವ್ದೇ ಕಾರಣಕ್ಕೂ ಭಿಕ್ಷಾ ಅಂತ ನಾನು ಹೇಳೋದು ಇಲ್ಲ. ನಮ್ಮನೆ ಊಟ ತಿಂದು ನಮ್ಗೆ ಬಗ್ದವ್ರೆ ಅಂದ್ರೆ ಅವ್ರು ಹುಟ್ಟು ಭಿಕ್ಷುಕು ಭಿಕ್ಷುಕರು. ನಮ್ಗೆ ತುಂಬಾ ಟಾರ್ಚರ್ ಕೊಡೋರು, ತುಂಬಾ ಚಿತ್ರ ಹಿಂಸೆ ಕೊಡೋರು. ನಮ್ಮ ಅಪ್ಪ ಇದ್ದಾಗಷ್ಟೇ ನಮ್ಮನ್ ಚೆನ್ನಾಗ್ ನೋಡ್ಕೊಳ್ಳೋರು. ನಮ್ಮ ಅಪ್ಪ ಇಲ್ದಿಲ್ದಾಗ ನಿನ್ ಪಾತ್ರೆ ತೊಳಿ, ಆಮೇಲೆ ಊಟ ಮಾಡು, ಇಲ್ಲ ಊಟ ಮಾಡ್ಬೇಡ ಹಂಗೆ ಇರು, ನೆಲ ಒರ್ಸು, ನಮ್ಗ್ ಅದ್ ಮಾಡು, ನನ್ಗೆ ಇದ್ ಮಾಡು, ತಲೆಗೆ ಎಣ್ಣೆ ಹಚ್ಚಕ್ ಹೋದ್ರೆ ಎಣ್ಣೆ ಹಚ್ಬೇಡ, ನೀನು ಏನು ಕಚ್ತೀಯ ಅಂತ ಹೇಳ್ಬಿಟ್ಟು ನನ್ಗೆ ಹಿಂಸೆ ಮಾಡೋರು. ನೇಣ್ ಹಾಕಕ್ಕೂ ಪ್ರಯತ್ನ ಪಟ್ಟಿದ್ರು ನನ್ನನ್ನು. ಅನ್ನಕ್ಕೆ ವಿಷ ಹಾಕೋದು, ಅನ್ನಕ್ ವಿಷ ಹಾಕೋದು, ಮತ್ತೆ ಇದು ಅಳಸಿದ್ದ ಅನ್ನ ಕೊಟ್ಬಿಟ್ಟು ನನ್ಗೆ ಎಷ್ಟೋ ಸರಿ ವಾಂತಿ, ಹೊಟ್ಟೆ ನೋವು, ಬೇದಿ ಎಲ್ಲ ಆಗಿರುತ್ತೆ.
ಆಮೇಲೆ ಅವ್ರ ಅಣ್ಣ ಅವ್ರ ಅಣ್ಣ ಸುರೇಶು ಮತ್ ಸುರೇಶ್ ಅಲಿಯಾಸ್ ಆಟೋ ಸೂರಿ, ಕೆಂಪರಾಜು ಅಲಿಯಾಸ್ ಕೊತ್ತ, ಕಿರಣ ಅಲಿಯಾಸ್ ಬೆಗ್ಗರ್ ಮತ್ತೆ ಕೃಷ್ಣ ಅಲಿಯಾಸ್ ಕಲ್ಗಚ್ ಕೃಷ್ಣ, ಇವರೆಲ್ಲರೂ ಸೇರಿ ನನಗೆ ಚಿತ್ರ ಹಿಂಸೆ ಕೊಟ್ಟಿರ್ತಾರೆ. ನಮ್ಮನೆ ಸಿ ಸಿ ಟಿವಿ ಸಾಕ್ಷಿ ನಾಶ ಮಾಡ್ಬಿಟ್ಟು ಅವ್ರ ಎಕ್ಸ್ ಕ್ಯೂ ಫೈವ್ ಹಂಡ್ರೆಡ್ ಕಾರ್ ನಲ್ಲಿ ನನ್ನನ್ನ ಅಪಹರಿಸಿಕೊಂಡು ನರಸಾಪುರ ತೋಟಕ್ಕೆ ಕರ್ಕೊಂಡೋಗಿರ್ತಾರೆ. ನನ್ನನ್ನ ಒಂಥರ ಕಿಡ್ನಾಪ್ ತರ ಮಾಡ್ಬಿಟ್ಟು ಅವ್ರ ತೋಟಕ್ಕೆ ಕರ್ಕೊಂಡೋಗ್ಬಿಟ್ಟು, ನಿಮ್ಮ ಅಪ್ಪ ನಾನ್ ನಿಮ್ಮ ಅಪ್ಪ ನನ್ ತಂಗಿಗೆ ಒಂದ್ ರೇಷನ್ ಕಾರ್ಡ್ ಮಾಡ್ಸಿಲ್ಲ, ನಿಮ್ಮ ಅಪ್ಪನ ಜಮೀನ ನನ್ ತಂಗಿಗೆ ರಿಜಿಸ್ಟರ್ ಮಾಡ್ಸು, ನಿಮ್ ಮನೆಗ್ ಡೆಮಾಲಿಷ್ ಮಾಡಿಸ್ತೀನಿ, ಅದ್ ಮಾಡಿಸ್ತೀನಿ, ಇದ್ ಮಾಡಿಸ್ತೀನಿ ಅಂತ ಹೇಳಿ ನನ್ನನ್ನ ಎದುರಿಸಿರ್ತಾರೆ. ನಿಮ್ಮ ಅಪ್ಪನ ಕೊಲೆ ಮಾಡ್ತೀನಿ ಹಂಗ್ ಅಂತ ಹೇಳ್ಬಿಟ್ಟು ನನ್ನ ಯಾರಿಗೆ ಯಾರ ಕೈಲಿ ಹೇಳ್ದಂಗ್ ಮಾಡಿದ್ರು. ಮತ್ತೆ ನಾನ್ ದುಪ್ಪಟ್ಟದಿಂದ ನನ್ನ ಕೈನ ಹಿಂದ್ಮಕ್ನ ಕಟ್ಟಿ ನನ್ ಮೇಲೆ ಆಸಿಡ್ ಒಯ್ಯೋ ಪ್ರಯತ್ನ ಕೂಡ ಮಾಡಿರ್ತಾರೆ. ಅದು ಹುಲ್ಲಲ್ಲಿ ಹುಲ್ ನನ್ ಪಾಸ್ ಆಗಿದ ತಕ್ಷಣನೇ ಹುಲ್ಲಲ್ಲಿ ಹುಲ್ ಮೇಲೆ ಬಿದ್ದಿರುತ್ತೆ ಆಸಿಡ್. ಆ ಆಸಿಡ್ ಬಿದ್ದಿದ ತಕ್ಷಣ ಹೊಗೆ ಬಂದಿರುತ್ತೆ. ಆ ಹೊಗೆ ಬಂದಿದ್ ಕಾರಣಕ್ಕೋಸ್ಕರ ಕಿರಣ ಅಲಿಯಾಸ್ ಬೆಗ್ಗರ್ ಇವ್ನ್ ಎದ್ರುಕೊಂಡು ನನ್ ಕೈಯಲ್ಲಿ ಕಟ್ಟಿರೋ ವೇಲನ್ನ ಬಿಚ್ಚಿದಾಗ ನನ್ ಕೈ ಹಿಂಗ್ ಹಿಡ್ಕೊಂಡಿರ್ತಾರೆ. ಆ ಬಳೆಗಳೆಲ್ಲ ಒಡೆದು ನನ್ ಕೈಯೆಲ್ಲ ಗಾಯಗಳು ಇವತ್ತಿಗೂ ಹಂಗೆ ಇದೆ. ಮತ್ತೆ ನಮ್ಮ ಮನೆ ಕಟ್ಟಕ್ಕೋಸ್ಕರ ಕಂಬಿ, ಕಿಟ್ಕೆ ಕಂಬಿ ಕೂಡ ನನ್ ಅಂಗಾಲ್ಗಳಿಗೆಲ್ಲ ಹೊಡೆದ್ಬಿಟ್ಟು ಅವ್ರ ಕಾರಲ್ಲಿ ನನ್ನನ್ ಕರ್ಕೊಂಡೋಗಿ ಚೆನ್ನಾಗ್ ಹೊಡೆದಿದ್ದಾರೆ.
ನಿಮ್ಮ ವಯಸ್ಸು?
ಹತ್ತೊಂಬತ್ತು.
ಯಾವ ಊರು?
ಚಿಕ್ಕಮಾರ್ನಳ್ಳಿ ಕಾಲೋನಿ.